ಎಲ್ಲಾ ಕಂಪ್ನಿನೂ ನನ್ನನ್ನ ರಿಜೆಕ್ಟ್ ಮಾಡಿದಾಗ ನನ್ ಪೊಟೆನ್ಷಿಯಲ್ಗೆ ಬೆಲೆ ಕೊಟ್ಟು ನನ್ಗೆ ಜಾಬ್ ಕೊಟ್ಟಿದ್ದು, ಹೊಸ ಭರವಸೆ ತುಂಬಿದ್ದು the art entertainment. ಅದರಲ್ಲಿ ಎಷ್ಟು ಗ್ರೋತ್ ಇದೆಯೋ ನನಗ್ ಗೊತ್ತಿಲ್ಲ, ಆದ್ರೆ ಯಾವುದೇ ಕಾರಣಕ್ಕೂ ಆ ಮಯೂರ್ ಹಾಕಿರೋ ಭಿಕ್ಷೆ ಬೇಡ ನನಗೆ. ನನ್ ಎಬಿಲಿಟಿಯಿಂದ, ಪೊಟೆನ್ಷಿಯಲಿಂದಾನೇ ನಾನ್ ಎಲ್ಲ ಪಡ್ಕೋತೀನಿ. ಅದಕ್ಕಾಗಿ ಅದೆಷ್ಟೇ ಸ್ಟ್ರಗಲ್ ಮಾಡ್ಬೇಕಾಗ್ ಬಂದ್ರೂನು ಸರಿನೇ ಅಂತ ಡಿಸೈಡ್ ಮಾಡಿದ್ಲು. HRಗೆ ಕಾಲ್ ಮಾಡಿ ಇಂಚರ ತುಂಬಾ ಅಪ್ಸೆಟ್ ಆಗಿದ್ಲು. ಅದೇ ಟೈಮ್ಗೆ ಆರ್ಯ ಫ್ರೆಶ್ ಅಪ್ ಆಗ್ ಬಂದು, ಫ್ರೆಂಡ್ I am here, ಅದೇನ್ ಗುಡ್ ನ್ಯೂಸ್ ಅಂತ ಈಗ ಹೇಳು ಅಂತ ಚೇರ್ ಮೇಲ್ ಕೂರ್ತಾ ಹೇಳ್ದ. ಛೇ, ನಾನ್ಯಾಕ್ ಸತ್ಯ ಏನು ಅಂತ ತಿಳ್ಕೊಳ್ದೆ ಆರ್ಯಂಗ್ ಸುಮ್ನೆ ಭರವಸೆ ಕೊಟ್ಟೆ ಅಂತ ತುಂಬಾ ಬೇಸರ ಮಾಡ್ಕೊಂಡ್ಲು. ಏನಿಲ್ಲ ಆರ್ಯ, ಆನ್ಲೈನಲ್ಲಿ ನಾನು ನಿನ್ಗೋಸ್ಕರ ಸ್ಟೈಲಿಶ್ ಸ್ಕೂಲ್ ಬ್ಯಾಗ್ ನೋಡಿದೀನಿ, ಅದನ್ನೇ ಆರ್ಡರ್ ಮಾಡೋಣ ಅಂತಿದ್ದೆ. ಅದನ್ನೇ ನಿನಗ್ ತೋರಿಸ್ಬೇಕಿತ್ತು. ಅದೆಷ್ಟ್ ಕ್ಯೂಟ್ ಆಗಿದೆ ಗೊತ್ತಾ? ನಿನ್ favourite cartoon Masha and Bear pic ಕೂಡ ಇದೇ ಎದ್ರ ಮೇಲೆ. ಅದು ನಿನಗ್ ಸಖತ್ ಇಷ್ಟ ಆಗತ್ತೆ ಅಂದ್ಲು. ಫ್ರೆಂಡ್, ನೀನು ನನ್ ಹತ್ರ ಯಾಕ್ ಸುಳ್ಳು ಹೇಳ್ತಿದ್ಯಾ? ಯು ನೋನಾ, ನನಗೆಲ್ಲ ಗೊತ್ತಾಗತ್ತೆ ಅಂತ ಹೇಳ್ದ. ಮತ್ತೆ ಕಂಟಿನ್ಯೂ ಮಾಡಿ, ಸ್ವಲ್ಪ ಹೊತ್ತಿಗ್ ಮುಂಚೆ ಎಷ್ಟೊಂದು ಎಕ್ಸೈಟ್ ಆಗಿದ್ದೆ, ಈಗ ನಿನ್ ಮುಖ ನೋಡು ಹೇಗಾಗಿದೆ ಅಂತ ಹೇಳು, ಏನಾಯ್ತು ಅಂತ ಕೇಳ್ದ. ಇಂಚರ ಹೇಗೋ ತನ್ ಎಮೋಷನ್ಸ್ನ ಹೈಡ್ ಮಾಡ್ಕೊಂಡು, ಅಯ್ಯೋ ಹಾಗೇನಿಲ್ಲ ಆರ್ಯ, ನೀನು ಹಾಲ್ ಕುಡಿತಾ ಇರು, ನಾನು ತಿಂಡಿ ತಗೊಂಡ್ ಬರ್ತೀನಿ ಅಂತ ಹೇಳಿ ಚೇರಿಂದ ಎದ್ದು ಕಿಚನ್ ಕಡೆ ಹೊರಟ್ಲು. ಫ್ರೆಂಡ್, ನೀನು ಇಷ್ಟು ಟೆನ್ಷನಲ್ಲಿದ್ರು ಯಾಕ್ ನನ್ ಹತ್ರ ಏನೂ ಇಲ್ಲ ಅಂತ ಹೇಳ್ತಿದ್ಯಾ? ನನ್ ಸ್ಕೂಲ್ ಬ್ಯಾಗ್ ನಾನು ನೀನು ಸೇರಿ ನಿನ್ನೆ ನೈಟ್ ಫೈನಲೈಸ್ ಮಾಡಿ ಆರ್ಡರ್ ಮಾಡಿದ್ವಲ್ಲ, ಮರ್ತೋಯ್ತಾ ನಿನ್ಗೆ ಅಂತ ಇಂಚರಾಗೆ ತನ್ ಸ್ವೀಟ್ ವಾಯ್ಸ್ನಲ್ಲೇ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ತೋರಿಸ್ಕೊಟ್ಟ. ಹಾ ಆರ್ಯ, ನಿನ್ನೆನೆ ಮಾಡಿದ್ವಿ, ಆದ್ರೆ ಇನ್ನೊಂದು ಬ್ಯಾಗ್ ಇರ್ಲಿ ಅಂತ ಅನ್ನಿಸ್ತು ನನಗೆ. ಯಾಕೆ ಅಂದ್ರೆ ಒಂದ್ ಬ್ಯಾಗ್ ವಾಶ್ ಮಾಡ್ದಾಗ ಇನ್ನೊಂದಿರುತ್ತಲ್ವಾ, ಅದು ಅಲ್ದೆ ಆ ಬ್ಯಾಗ್ ಡಿಸೈನ್ ತುಂಬಾ ಚೆನ್ನಾಗಿತ್ತು. ನೋಡಿದ ತಕ್ಷಣ ಅದನ್ನ ಆರ್ಡರ್ ಮಾಡ್ದೆ ಬಿಡೋಕೆ ಮನಸ್ಸಾಗ್ಲಿಲ್ಲ. ಕಾರ್ಟ್ಗ್ ಹಾಕಿಟ್ಟಿದೀನಿ, ನೀನು ಒಂದ್ಸರಿ ನೋಡು, ಆರ್ಡರ್ ಮಾಡೇ ಬಿಡೋಣ ಅಂತ ಹೇಳಿ ಹೇಗೋ ತಪ್ಪಿಸ್ಕೊಳ್ಳೋಕ್ ನೋಡಿದ್ಲು. ಆದ್ರೆ ಅವಳು ಏನೇ ಮಾಡಿದ್ರೂ ಆರ್ಯನ್ ಕಣ್ಣಿಂದ ಎಸ್ಕೇಪ್ ಆಗೋಕೆ ಸಾಧ್ಯ ಆಗ್ಲಿಲ್ಲ. ಆರ್ಯ ಅವಳನ್ನ ಅಲ್ಲೇ ಇರೋ ಚೇರ್ ಮೇಲ್ ಕೂರ್ಸಿ, ನೀನು ಟೆನ್ಷನ್ನಲ್ಲಿದ್ಯಾ ಅಂದ. ಅವಳು ಏನೇ ಮಾಡಿದ್ರೂ ಆರ್ಯನ್ ಕಣ್ಣಿಂದ ಎಸ್ಕೇಪ್ ಆಗೋಕೆ ಸಾಧ್ಯ ಆಗ್ಲಿಲ್ಲ. ಇಂಚರ ಇಲ್ಲ ಅಂತ ತಲೆ ಅಲ್ಲಾಡ್ಸಿದ್ರು ಆರ್ಯ, ನನಗ್ ಗೊತ್ತು, ಇಲ್ಲ ಅಂದ್ರೆ ನಿನ್ ಐಬ್ರೋಸ್ ಸ್ಟ್ರೇಟ್ ಆಗಿರ್ತಿತ್ತು ಅಂತ ಅವಳ ಹಣೆ ಮೇಲೆ ಕೈ ಆಡಿಸ್ತಾ ಹೇಳ್ದ. ಅವನ್ ಪ್ರೀತಿ ನೋಡಿ ಇಂಚರಾಗೆ ಮನಸ್ಸು ತುಂಬಿ ಬಂದು, ಛೆ, ನನ್ನ ಇಷ್ಟೊಂದು ಪ್ರೀತಿಸೋ ಮಗನ್ ಹತ್ರನೇ ನಾನು ಸುಳ್ಳು ಹೇಳ್ಬೇಕಾಯ್ತಲ್ಲ ಅಂತ ಗಿಲ್ಟ್ ಫೀಲ್ ಆಯ್ತು.
ಅವಳು ಆರ್ಯನ್ ತಲೆ ಸವರ್ತಾ, ನಿನ್ ಮಾತ್ ನಿಜ, ನನ್ಗೆ ಸ್ವಲ್ಪ ಟೆನ್ಷನ್ ಇದೆ. ನಾನೀಗ ಹೊಸ ಕಂಪ್ನಿ ಜಾಯಿನ್ ಆಗ್ತಿದ್ದೀನಿ. ಅಲ್ಲಿ ಜನ್ರು, ಎನ್ವಿರಾನ್ಮೆಂಟ್ ಎಲ್ಲ ಹೊಸದಲ್ವಾ ನನಗೆ. ಅದು ಅಲ್ದೆ ಕೆಲ್ವೊಂದ್ ಕಂಪ್ನೀಲಿ ನನ್ನನ್ನ ಸೆಲೆಕ್ಟ್ ಕೂಡ ಮಾಡಿರ್ಲಿಲ್ಲ. ಈ ಹೊಸ ಕಂಪ್ನಿಲಿ ನನ್ ಪರ್ಫಾರ್ಮೆನ್ಸ್ ಹೇಗಿರುತ್ತೋ ಏನೋ, ಸ್ಯಾಲ್ರಿ ಕೂಡ ಜಾಸ್ತಿ ಇಲ್ಲ. ಇದೆಲ್ಲ ನೆನ್ಪಾಗಿ ಆಗಾಗ ನನಗ್ ಟೆನ್ಷನ್ ಆಗತ್ತೆ ಅಂತ ಮುಗುಳ್ನಗ್ತಾ ಹೇಳಿದ್ಲು. ಮತ್ತೆ ಕಂಟಿನ್ಯೂ ಮಾಡಿ, ಆದ್ರೆ ನಿನ್ ಫ್ರೆಂಡ್ ಎಲ್ಲ ಮ್ಯಾನೇಜ್ ಮಾಡ್ತಾಳೆ ಅಂತ ನಿನಗ್ ಗೊತ್ತಲ್ವಾ? ಈ ಮಮ್ಮಿ ಯಾವಾಗ್ಲೂ ದೊಡ್ಡ ದೊಡ್ಡ ಮಾತ್ ಮಾತ್ರ ಆಡ್ತಾಳೆ, ಆದ್ರೆ ಏನೂ ಮಾಡಲ್ಲ ಅಂತ ನಿನ್ಗನ್ಸ್ತಿರ್ಬೇಕು ಅಲ್ವಾ? ಆದ್ರೆ you know your friend is trying her best. ನಮ್ಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ ಅಂತ ತುಂಬಾ ಜಾಣ್ತನದಿಂದ ಹೇಳಿದ್ಲು. ಫ್ರೆಂಡ್, ನೀನ್ ಹೇಳ್ತಿರೋದು ನನಗರ್ಥ ಆಯ್ತು, ಆದ್ರೆ ಏನೂ ಟೆನ್ಷನ್ ಮಾಡ್ಕೋಬೇಡ, ನಾವಿಬ್ರು ಸೇರಿ ಎಲ್ಲ ಮ್ಯಾನೇಜ್ ಮಾಡೋಣ. ನನ್ಗೆ ಎಕ್ಸ್ಪೆನ್ಸಿವ್ ಏನೂ ಬೇಡ, ನಿನ್ನೆ ಆರ್ಡರ್ ಮಾಡಿರೋ ಬ್ಯಾಗ್, ವಾಟರ್ ಬಾಟಲ್ ಯಾವ್ದೂ ಬೇಡ, ಅದನ್ ಕ್ಯಾನ್ಸಲ್ ಮಾಡು, ಯಾವ್ದಾದ್ರೂ ಕಡ್ಮೆ ರೇಟ್ದೇ ತಗೊಳ್ಳೋಣ. ಇನ್ಮೇಲೆ ನಾವ್ ಜಾಸ್ತಿ ಏನೂ ಖರ್ಚ್ ಮಾಡೋದ್ ಬೇಡ. ಆದ್ರೆ ನನ್ ಸ್ಕೂಲ್ ಫೀಸ್ ಅದೇ ತುಂಬಾ ಜಾಸ್ತಿ ಇದೆ ಅಲ್ವಾ, ಅದನ್ನ ನಾವ್ ಹೇಗೆ ಅಫೋರ್ಡ್ ಮಾಡೋದು ಅಂತ ಕೇಳ್ದ. ಅಯ್ಯೋ, ಇಷ್ಟು ಚಿಕ್ಕ ವಿಷ್ಯಕ್ಕೆ ನೀನ್ ಅಪ್ಸೆಟ್ ಆಗ್ಬೇಡ ಆರ್ಯ, ನಿನ್ ಕೂಲ್ ಅಂಕಲ್ ನಮ್ಗೆ ಸಹಾಯ ಮಾಡಿದಾರೆ ಅಂದ್ಲು. ಅವಳು ಮಾತ್ ಕೇಳಿ ಆರ್ಯ ಶಾಕಿಂದ, ಏನ್ ಹೇಳ್ತಿದ್ಯೋ ಫ್ರೆಂಡ್, ಕೂಲ್ ಅಂಕಲ್ ಏನ್ ಹೆಲ್ಪ್ ಮಾಡಿದ್ರು ಅಂತ ಕೇಳ್ದ. ಅದಕ್ಕೆ ಅವಳು, ಹೌದು ಆರ್ಯ, ಅವರೇ ನಿನ್ ಸ್ಕೂಲ್ ಫೀಸ್ನ ಪೇ ಮಾಡಿದಾರೆ ಅಂದ್ಲು. ಅವಳ ಮಾತ್ ಕೇಳ್ತಿದ್ದ ಹಾಗೆ ಬಾಡೋಗಿದ್ದ ಆರ್ಯನ್ ಮುಖ ಹೂವಿನ ತರ ಅರಳ್ಬಿಡ್ತು. ಅವನ್ ಹ್ಯಾಪಿಯಾಗಿ, ನಾವ್ ಕಷ್ಟದಲ್ಲಿದ್ದಾಗ ಕೂಲ್ ಅಂಕಲ್ ಯಾವಾಗ್ಲೂ ನಮಗ್ ಹೆಲ್ಪ್ ಮಾಡ್ತಾರೆ ಅಂತ ನಾನ್ ಹೇಳಿಲ್ವಾ friend? I know he is the best, he is so so good, I love him ಅಂತ ಜೋಶಲ್ ಹೇಳ್ದ. ಸರಿ ಸರಿ, ಈಗ ಡಿಸ್ಕಷನ್ ತುಂಬಾ ಆಯ್ತು, ಹೀಗೆ ಮಾತಾಡ್ತಾ ಕೂತಿದ್ರೆ ಮಧ್ಯಾಹ್ನ ಆಗುತ್ತೆ, ಬಾ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ತಾ ತಮ್ಮಿಬ್ಬರ ಪ್ಲೇಟ್ಗೂ ತಿಂಡಿನ ಸರ್ವ್ ಮಾಡಿದ್ಲು. ಈ ಕಡೆ ದೀಪಿಕಾ ಮಯೂರ್ ಬಿಹೇವಿಯರ್ ಇಂದ ತುಂಬಾ ಕನ್ಫ್ಯೂಸ್ ಆಗಿದ್ಲು. ಅವ್ನ್ ಯಾಕ್ ನನ್ ಹತ್ರ ಮೊದ್ಲಿನ ಹಾಗ್ ಮಾತಾಡ್ತಿಲ್ಲ? ಯಾಕೆ ನನ್ ಹತ್ರ ಹೋದ್ರೂ ದೂರ ಓಡ್ತಿದ್ದಾನೆ? ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ ನೋಡ್ತಿದಾನ? ಆದ್ರೆ ಯಾಕೆ ಅಂತ ದೀಪಿಕಾ ತುಂಬಾ ತಲೆ ಕೆಡಿಸ್ಕೊಂಡಿದ್ಲು. ಅದಕ್ಕೆ ಅವಳು ತಡ ಮಾಡ್ದೆ ಮಯೂರ್ ಮ್ಯಾನೇಜರ್ ರೋಹಿತ್ಗೆ ಕಾಲ್ ಮಾಡಿದ್ಲು. ಅವನು ಕಾಲ್ ಪಿಕ್ ಮಾಡ್ತಿದ್ದ ಹಾಗೆ, ಹೆಲೋ ರೋಹಿತ್, ಹೇಗಿದ್ದೀರಾ? ಕೆಲ್ಸ ಎಲ್ಲ ಹೇಗ್ ನಡೀತಾ ಇದೆ ಅಂತ ವಿಚಾರಿಸಿದ್ಲು. ಆಗ ಅವನು, ಹಾ ಅತ್ಗೆ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ ಅಂತ ಕೇಳ್ದ. ದೀಪಿಕಾ ಕಂಟಿನ್ಯೂ ಮಾಡಿ, ನೆನ್ನೆ ಆಫೀಸ್ನಲ್ಲಿ ಏನಾದ್ರೂ ಆಯ್ತಾ ರೋಹಿತ್? ಏನಾಯ್ತು ಅಂತ ನನ್ಗೆ ಹೇಳೋಕಾಗತ್ತಾ ಅಂತ ಕೇಳಿದ್ಲು. ಅದಕ್ಕೆ ರೋಹಿತ್, ಯಾಕೇನಾಯ್ತು, is everything all right ಅಂತ ಸ್ವಲ್ಪ ಟೆನ್ಷನ್ನಲ್ಲಿ ಕೇಳ್ದ. ಅದಕ್ಕೆ ಅವಳು, ಅದೇನಂದ್ರೆ ನಿನ್ನೆ ಮಯೂರ್ ಆಫೀಸಿಂದ ಬಂದಾಗಿಂದ ತುಂಬಾ ಡಿಪ್ರೆಸ್ ಆಗಿದ್ದಾನೆ. ನಾನ್ ಕೇಳಿದ್ದಕ್ಕೆ ಯಾವ್ದೋ ಡೀಲ್ ಕೈತಪ್ಪು ಹೋಯ್ತು ಅಂತ ಹೇಳ್ದ. ಆದ್ರೆ ಅವನು ಈ ತರ ಟೆನ್ಷನ್ ಮಾಡ್ಕೊಂಡಿರೋದನ್ನ ನಾನ್ ಯಾವತ್ತೂ ನೋಡ್ಲಿಲ್ಲ. ಎಲ್ಲ ಸರಿಯಾಗಿದೆ ಅಲ್ವಾ, ಏನೂ ಸೀರಿಯಸ್ ವಿಷಯ ಇಲ್ಲ ತಾನೇ ಅಂತ ಕೇಳಿದ್ಲು. ಆಕ್ಚುಲಿ ಅತ್ಗೆ, ನಾನು ನೆನ್ನೆ ಆಫೀಸಲ್ಲಿರ್ಲಿಲ್ಲ. ನೀವು ಯಾವ ಡೀಲ್ ಬಗ್ಗೆ ಹೇಳ್ತಿದ್ದೀರೋ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಸೊ ಸರ್ಗೆ ಏನಾಗಿದೆ ಅಂತ ನಾನ್ ಸರಿಯಾಗಿ ಹೇಳೋಕಾಗಲ್ಲ ಅಂತ ಹೇಳ್ದ. ರೋಹಿತ್, ನೆನ್ನೆ ಆಫೀಸ್ನಲ್ಲಿ ಏನಾಯ್ತು ಅಂತ ನಿಜ ಹೇಳು. ಮಯೂರ್ದು ಎಲ್ಲಾ ಮೀಟಿಂಗ್ ಶೆಡ್ಯೂಲ್ ಮಾಡೋದು ನೀನೇ ಅಂತ ನನಗ್ ಚೆನ್ನಾಗ್ ಗೊತ್ತು. So don't try to hide anything from me ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ಲು. ಹಾ ಅತ್ಗೆ, ಆಕ್ಚುಲಿ ಸರ್ ನೆನ್ನೆ ಆಫೀಸಿಗೆ ಬಂದಿರ್ಲಿಲ್ಲ. ಹಾಗೆ ನೆನ್ನೆ ಯಾವುದೇ ಇಂಪಾರ್ಟೆಂಟ್ ಮೀಟಿಂಗ್ ಕೂಡ ಇರ್ಲಿಲ್ಲ. ಅವರು ನೆನ್ನೆ ಮೈ ಹುಷಾರಿಲ್ಲ ಅಂತ ಇರೋ ಎಲ್ಲ ಇಂಪಾರ್ಟೆಂಟ್ ಮೀಟಿಂಗ್ ಶೆಡ್ಯೂಲ್ನ ಕ್ಯಾನ್ಸಲ್ ಮಾಡಿದ್ರು. ಆದ್ರೆ ಪ್ಲೀಸ್ ಅದ್ಕೆ, ಇದನ್ನೆಲ್ಲ ನಾನ್ ಹೇಳ್ದೆ ಅಂತ ಸರ್ರಿಗ್ ಮಾತ್ರ ಹೇಳ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅವನ್ ಮಾತ್ ಕೇಳಿ ದೀಪಿಕಾ ನಿಂತಲ್ಲೇ ಸ್ಟನ್ ಆಗೋದ್ಲು. ಅವಳು ಕಾಲ್ ಕಟ್ಟು ಮಾಡ್ಲಿಲ್ಲ, ರೋಹಿತ್ಗೆ ಏನು ಆನ್ಸರ್ ಕೂಡ ಮಾಡ್ಲಿಲ್ಲ. ಮಯೂರ್ ತನ್ಗೆ ಸುಳ್ಳು ಹೇಳಿದಾನೆ ಅಂತ ಅವಳಿಗೆ ನಂಬೋಕೆ ಕಷ್ಟ ಆಯ್ತು. ಇದು ಹೇಗ್ ಸಾಧ್ಯ? ಮಯೂರ್ ನನ್ ಹತ್ರ ಸುಳ್ಳು ಹೇಳೋದು ಅಂದ್ರೆ ಏನರ್ಥ? ಅವನು ನನ್ನನ್ನ ದೂರ ಮಾಡ್ತಿದಾನ? ನನ್ ಹತ್ರ ಮುಚ್ಚಿಡೋ ಅಂತ ವಿಷಯ ಆದ್ರೂ ಏನಿದೆ? ನನಗೆ ಹೇಳ್ದೆ ಮಾಡ್ಕೊಂಡಿರೋ ಡೀಲ್ ಯಾವ್ದು? ಆಫೀಸಿಗೆ ಹೋಗ್ದೆ ಎಲ್ಲಾ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಎಲ್ಲಿಗ್ ಹೋಗಿದ್ದ? ಅವ್ನು ನನಗ್ ಮೋಸ ಮಾಡ್ತಿಲ್ಲ ತಾನೆ ಅಂತ ದೀಪಿಕಾ ಡೀಪ್ ಆಗಿ ಥಿಂಕ್ ಮಾಡ್ತಿದ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.